ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನೇರಲಗುಡ್ಡ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಎಫ್ಎಲ್ಎನ್ ಕಲಿಕಾ ಹಬ್ಬ ಇತ್ತು. ನೇರಲಗುಡ್ಡ ಕ್ಲಸ್ಟರ್ ಮಟ್ಟದ ಎಲ್ಲಾ ಶಾಲೆಗಳ ಎಫ್ಎಲ್ಎನ್ ಸಂಬಂಧಪಟ್ಟಂತೆ ಮಕ್ಕಳನ್ನು ಮುಖ್ಯ ಗುರುಗಳು ಕರೆತಂದಿದ್ದಾರೆ. ಹಾಗೆಯೇ ಶಾಲೆಯನ್ನು ಬಹಳ ಶೃಂಗಾರ ಮಾಡಿದ್ದರು. ಎಲ್ಲ ಮಕ್ಕಳನ್ನು ಎತ್ತಿನ ಬಂಡಿಯ ಮೂಲಕ ಕಳಸ ಹೊತ್ತು ಮಕ್ಕಳು, ಎಲ್ಲ ಶಾಲೆಗಳ ಮಕ್ಕಳು ಹಾಗೂ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರು, ಊರಿನ ಮುಖಂಡರು, ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಎಫ್ಎಲ್ಎನ್ ಎತ್ತಿನ ಬಂಡಿಯ ಮೂಲಕ ಶಾಲೆಯ ಕಾರ್ಯಕ್ರಮದ ವೇದಿಕೆ ಆಗಮಿಸಿ ನಿರೂಪಣೆಯನ್ನ ಮರಜನ ಅಟ್ಟಿ ಶಾಲೆಯ ಮುಖ್ಯ ಗುರುಗಳು ಶಿವಕುಮಾರ್ ಎಲ್ ಸರ್ ನಿರ್ವಹಿಸಿದರು. ನೇರಲಗುಡ್ಡ ಶಾಲೆಯ ಮಕ್ಕಳು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಸ್ವಾಗತವನ್ನ ನೇರಲಗುಡ್ಡ ಶಾಲೆಯ ಮುಖ್ಯ ಗುರುಗಳಾದ ಎನ್ಆರ್ ಬಸವರಾಜ್ರವರು ನಿರ್ವಹಿಸಿದರು. ಶಾಲೆಯ ಅಧ್ಯಕ್ಷತೆ ಎಸ್ಡಿಎಂಸಿ ಅಧ್ಯಕ್ಷರು ಪಾಂಡುರಂಗಪ್ಪ ವಹಿಸಿದ್ದರು. ಕ್ಲಸ್ಟರ್ ಸಿಆರ್ಪಿಗಳಾದ ಸುಬ್ಬರಾಯಪ್ಪ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಅತಿಥಿಗಳು ಊರಿನ ಪ್ರಮುಖ ಸಮಾಜ ಸೇವಕರು, ಗಣ್ಯರು ಆದ ಕೆ ತಿಮ್ಮಯ್ಯರವರು ಊರಿನ ಶಾಲೆಯ ಮತ್ತು ಪರಿಸರದ ಬಗ್ಗೆ ಮಾತನಾಡಿದರು. ಮಕ್ಕಳು ಕಲಿಕೆಗೆ ಹೆಚ್ಚು ಒತ್ತು ಕೊಡಬೇಕು. ಹಾಗೆಯೇ ಕಲಿಕಾ ಹಬ್ಬದ ಪ್ರಮುಖ ಏಳು ಚಟುವಟಿಕೆಯನ್ನ ಮಾಡಿಸಿದರು. ಈ ಕಾರ್ಯಕ್ರಮದ ಯಶಸ್ವಿಗೆ ಶಾಲೆಯ ಸಹಶಿಕ್ಷಕರಾದ ರಾಧಿಕಾ ಮೇಡಂ, ಅತಿಥಿ ಶಿಕ್ಷಕರಾದ ರಂಗನಾಥಪ್ಪ ಜಿರವರು ಕಾರಣರು. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಶಾಲೆಗಳ ಮುಖ್ಯ ಗುರುಗಳು ಹಾಜರಿದ್ದರು. ಹಾಗೆಯೇ ಊರಿನ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರು ಕರಿಯಣ್ಣ ಅಣ್ಣನವರು, ಊರಿನ ಗೌಡ್ರು ಆದ ನಾರಾಯಣ ಗೌಡ್ರು, ತಾವರೆಕೆರೆ ಕ್ಲಸ್ಟರ್ ಶಿಕ್ಷಕರು ತೀರ್ಪುಗಾರರು ಆಗಿ ಹಾಜರಾಗಿದ್ದರು. ಮಾಜಿ ಸಿಆರ್ಪಿ ಹಾಗೂ ಮುಖ್ಯ ಗುರುಗಳಾದ ಎಸ್ ಜಯಣ್ಣ, ಕೆಎನ್ ತಾಂಡ, ಚಂದ್ರಪ್ಪ ಬಿ, ಎಸ್ಎನ್ ತಾಂಡ, ಯರದಗಟ್ಟೆ ಶಾಲೆಯ ನವೀನ್ ಸರ್, ದಯಾನಂದ್ ಸರ್, ಉಪ್ಪರಹಟ್ಟಿ ಶಾಲೆಯ ವೆಂಕಟೇಶ್ ಸರ್, ಪ್ರಮೀಳಮ್ಮ ಮೇಡಂ, ಅಜ್ಜೇನಹಳ್ಳಿ ಶಾಲೆಯ ಶಾರದಮ್ಮ, ರಾಮನಹಳ್ಳಿ ಶಾಲೆಯ ರವಿಕುಮಾರ್ ಸರ್, ಪುಟ್ಟರಾಜು ಸರ್, ಗಾಣದ ಹುಣಸೆ ಶಾಲೆಯ ಅಭಿಲಾಷ್ ಸರ್, ಗುಂಗರಪೇಂಟೆ ಶಾಲೆಯ ಸಣ್ಣ ಓಬಣ್ಣ, ಊರಿನ ಶಿಕ್ಷಣ ಪ್ರೇಮಿಗಳು ರಾಮಕೃಷ್ಣಪ್ಪ, ಸುರೇಶ್ ಇತರರು, ನೇರಲಗುಡ್ಡ ಗ್ರಾಮದ ಗ್ರಂಥಪಾಲಕರು ಹನುಮಂತಪ್ಪ ಹಾಜರಿದ್ದರು.